Hi friends, welcome to my YouTube channel Srishti Drishti ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. 8 ದಿನದ್ದು ರಥದ್ದು ಪೂಜೆ ಅದು ವಿಡಿಯೋ ಒಂದು ಹಾಕಿದ್ದೀನಿ. ಹಾಗೆ ರಥ ಮುಗಿಯೋ ದಿನ ನಾನು ಅಂದ್ಕೊಂಡಿದ್ದೆ, ರಾಘವೇಂದ್ರ ಸ್ವಾಮಿ ಹಸುಗೆ ಕೊಡಬೇಕು ಪ್ರಸಾದನ, ಎಲ್ಲಿ ಹುಡಿಕೊಂಡು ಹೋಗೋಣಪ್ಪ ಅಂತ ಅಂದ್ಕೊಂಡು ಪೂಜೆ ಮುಗಿಸ್ದೆ. ಪೂಜೆ ಮುಗಿಸಿದ ತಕ್ಷಣವೇ, ಪೂಜೆ ಮುಗಿಸಿ ನಾನು ಈಚೆ ಹೋಗಿ ನೋಡಿದೆ, ಏನೂ ಇರಲಿಲ್ಲ, ಹಸು ಯಾವುದು ಕಾಣಿಸ್ತಾ ಇಲ್ಲ. ಎಲ್ಲಿಗೆ ತಗೊಂಡೋಗೋಣಪ್ಪ ಇವಾಗ? ನಮ್ಮನೆ ಹತ್ರ ಎಲ್ಲೂ ಈ ಏರಿಯಾದಲ್ಲಿ ಹಸುಗಳಿಲ್ಲ, ಬರ್ತವೆ ಅಪರೂಪಕ್ಕೆ ಬರ್ತವೆ ಏರಿಯಾಗಳಲ್ಲಿ. ಎಲ್ಲಿಗೆ ತಗೊಂಡೋಗೋದು ಅಂತ ಹೇಳಿಬಿಟ್ಟು ಯೋಚನೆ ಮಾಡ್ತಾಯಿದ್ದೆ. ಯೋಚನೆ ಮಾಡಿಕೊಂಡು ಹಾಗೆ ಮಗಳು ಕಾಲೇಜ್ಗೆಲ್ಲ ರೆಡಿ ಆಗ್ತಾಯಿದ್ರು, ಅವ್ರಿಗೆ ಡಬ್ಬಿ ಎಲ್ಲ ರೆಡಿ ಮಾಡಿ ಬಾಕ್ಸ್ಗೆ ಹಾಕಿ ಕಳಿಸ್ತಾಯಿದ್ದೆ. ಅಷ್ಟೊತ್ತಿಗೆ ನಮ್ಮನೆ ಹತ್ರನೇ ಹಸು ಬಂತು. ನಮ್ಮ ರಾಯರು ಎಷ್ಟು ಸತ್ಯವಾಗಿದ್ದಾರೆ ಅಲ್ವಾ? ನಾನು 2-3 ದಿವಸದಿಂದ ಅನ್ಕೋತಾ ಇದ್ದೆ, ನಾಳೆ ಮುಗೀತೆ ನಾಳೆ ಮುಗೀತೆ, ಹಸು ಎಲ್ಲಿಗೆ ಹೋಗೋದು ಪ್ರಸಾದ ಕೊಡೋದಕ್ಕೆ ಅಂತ ಹೇಳಿ. ನಾನು ಅಕ್ಕಿ ಮತ್ತು ಕಡಲೆಬೇಳೆನ ಇಟ್ಟು ಪೂಜೆ ಮಾಡ್ತಾಯಿದ್ದೆ. ಅದು ಲಾಸ್ಟ್ ದಿನ 8 ದಿನನೂ ಇಟ್ಟು ಪೂಜೆ ಮಾಡಿ ಲಾಸ್ಟ್ ದಿನ ಅದನ್ನು ಪ್ರಸಾದ ಮಾಡಿ ಆ ದೇವ್ರಿಗೆ ನೈವೇದ್ಯ ಮಾಡಿ ಆದ ನಂತರ ನಾವು ಕೊಡಬೇಕಿತ್ತು. ನಾನು ಅನ್ಕೋತಾ ಇದ್ದೆ ಏನಾಗುತ್ತೋ ಗೊತ್ತಿಲ್ಲ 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 ಅಂತ ಯೋಚನೆ ಮಾಡ್ತಾಯಿದ್ದೆ. ಅಷ್ಟು ಯೋಚನೆ ಮಾಡಬೇಡ ಅಂತ ಹೇಳಿ ನಮ್ಮ ರಾಯರು ಖಂಡಿತ ನಮ್ಮ ಮನೆಗೆ ಬಂದರು ಅಂತಲೇ ಹೇಳ್ಬೋದು. ತುಂಬಾ ಖುಷಿಯಾಯಿತು. ಈಗ ಡ್ರೆಸ್ ಚೇಂಜ್ ಮಾಡಿಕೊಂಡು ಅದು ತ್ಯಾವದ ಬಟ್ಟೆಲೇ ಪೂಜೆ ಮಾಡ್ತಾಯಿದ್ದೆ ನಾನು. ಹಸಿ ತಣ್ಣೀರು ಸ್ನಾನ ಮಾಡಿ ಪೂಜೆ ಮಾಡ್ತಾಯಿದ್ದಿದ್ದು ನಾನು. ಹಸುಗೂ ಕೂಡ ನಾನು ತಣ್ಣೀರು ಬಟ್ಟೆಲೇ ಪ್ರಸಾದನ ತಿನ್ನಿಸಿರೋದು. ಈಗ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡೆ. ಹಾಗೆ ರಾಯರ ಮಠಕ್ಕೆ ಹೋಗಿದ್ದು ಬರೋಣ ಅಂತ ಹೋಗ್ತಾ ಇದ್ದೀನಿ. ರಾಯರ ಮಠಕ್ಕೆ ಹೋಗಿದ್ದು ಬರ್ತೀನಿ. ನೋಡಿ ನಮ್ಮ ಮನೆ ಹತ್ರ ಹಸು ಯಾವ ರೀತಿ ಬಂದಿದೆ, ಪ್ರಸಾದನ ನಾನು ಯಾವ ರೀತಿ ತಿನ್ನಿಸಿದ್ದೀನಿ ಅಂತ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you.
ಸುಧನ್ವಾಕರ್ಣಪರಶುಃ ದಾರುಣೋ ದ್ರವಿಣಪ್ರದಃ ದಿವಂಗಃ ಸರ್ವದೃಗ್ವ್ಯಾಸೋ ವಾಚಸ್ಪತಿರ್ಯೋನಿಜಃ
ಬನ್ನಿ ನೋಡಿ, ರಾಘವೇಂದ್ರ ಸ್ವಾಮಿ ಮಠಕ್ಕೆ ಬಂದಿದ್ದೀನಿ. ಎಲ್ಲರಿಗೂ ದರ್ಶನ ಆಗುತ್ತೆ. ಪ್ರಸಾದ ಕೊಡ್ತಾ ಇದ್ದಾರೆ. ಆವಾಗಲೇ ಪೂಜೆ ಆಗಿತ್ತು. ಹಾಲಿನ ನೈವೇದ್ಯ ಮಾಡಿ ಹಾಲಿನ ಪ್ರಸಾದ ಕೊಡ್ತಾ ಇದ್ದಾರೆ ಅಭಿಷೇಕದ್ದು. ಇಲ್ಲಿ ಬೆಳಗ್ಗೆನೆ 5:30ಗೆ ಅಭಿಷೇಕ ಮಾಡಿಬಿಡ್ತಾರೆ. ತುಂಬ ಜನ ಬರ್ತಾರೆ. ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಜನ ಬರ್ತಾನೇ ಇರ್ತಾರೆ. ಬೆಳಗ್ಗೆ 5:30ಗೆ ತೆಗೆದ್ರೆ ಶುಕ್ರವಾರ ರಾತ್ರಿ 10 ಗಂಟೆಗೆ ಬಾಗ್ಲು ಹಾಕೋದು ಅವರು. ಬಾಗ್ಲು ಹಾಕೋದೇ ಇಲ್ಲ ಗುರುವಾರ ದಿನ. ಬಿಡು ದಿನ ಬೆಳಗ್ಗೆ ಒಂದು 6 ಗಂಟೆಗೆ ತೆಗೀತಾರೆ, 7:30ಗೆಲ್ಲ ಬಾಗ್ಲು ಹಾಕ್ಬಿಡ್ತಾರೆ. ಪ್ರತಿನಿತ್ಯ ಪೂಜೆ ಮಾಡಿಬಿಟ್ಟು ಬಾಗ್ಲು ಹಾಕೋತಾರೆ. ಅಂದರೆ ಒಳಗಡೆ ಗೇಟ್ ಹಾಕಿರ್ತಾರೆ ಅಷ್ಟೇ.
ಪೂರ್ತಿ ಡೋರ್ ಹಾಕೋದಿಲ್ಲ ಅವರು, ಹೋಗಿ ದರ್ಶನ ಮಾಡ್ಕೊಂಬರ್ಬೋದು ಪ್ರತಿನಿತ್ಯ. ನೋಡಿ, ನಾನು 8 ದಿನದಿಂದ ರಥ ಮಾಡಿದೆ, ಸಿಂಪಲ್ಲಾಗೆ ಮಾಡಿದೆ. ಇವತ್ತು ನಾನು ಸಿಟಿಗೆಲ್ಲ ಹೋಗಿಲ್ಲ 4-5 ದಿನದಿಂದ ಹೂವು ತರೋದಕ್ಕೆ. ಇಲ್ಲೂ ಕೂಡ ಹೂವು ಎಲ್ಲ ಸಿಕ್ಕಲಿಲ್ಲ. ಹಾಗೆ ಸ್ವಲ್ಪ ತುಳಸಿ ಮತ್ತು ಶಾವಂತಿಗೆ ಹೂವಿತ್ತು, ಇರೋ ಅಷ್ಟನ್ನೇ ಪೂಜೆ ಮಾಡಿದ್ದೀನಿ ನಾನು. ಯಾವುದೇ ಅದ್ಧೂರಿಯಾಗಲಿ ಇದೇ ರೀತಿ ಮಾಡಬೇಕು ಅದೇ ರೀತಿ ಮಾಡಬೇಕು ಅನ್ನೋದು ಯಾವುದೂ ಇಟ್ಕೊಳ್ಳಲ್ಲ. ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ಮಾತ್ರ ನಾನು ಮಾಡ್ತೀನಿ. ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತ ಏನೋ ನಾನು ಇದು ಮಾಡಲ್ಲ. ದೇವರು ಎಷ್ಟು ಕೊಟ್ಟಿರ್ತಾರೆ ಅಷ್ಟರಲ್ಲೇ ಮಾತ್ರ ಮಾಡಬೇಕು. ಅತಿ ನಾವು ಸಾಲ ಸೋಲ ಮಾಡಿ ದೇವರಿಗೆ ನಮಗೆ ಮಾಡಿ ಅಂತ ಏನೂ ದೇವರು ಹೇಳಿಲ್ಲ ನಮಗೆ. ಇರೋದ್ರಲ್ಲಿ ತೃಪ್ತಿ ಪಡಬೇಕು ಅಷ್ಟೇ, ಇರೋದ್ರಲ್ಲೇ ನಾವು ಮಾಡಿ ತೃಪ್ತಿ ಪಡಬೇಕು. ಇವತ್ತು ಸಿಂಪಲ್ಲಾಗಿ ಮಾಡಿದ್ರೆ ನಾಳೆ ಒಂದಿನ ದೇವರು ನಮ್ಮ ಕೈಗೆ ಕೊಟ್ಟಂಥ ಕಾಲಕ್ಕೆ ಇನ್ನೂ ಅದ್ಧೂರಿಯಾಗಿ ಮಾಡ್ತೀವಿ ಅನ್ನೋದನ್ನು ಒಂದು ನಂಬಿಕೆ ಇಟ್ಕೊಂಡು ಇರೋ ಅಷ್ಟನ್ನು ನಾವು ತೃಪ್ತಿ ಪಡಬೇಕಷ್ಟೇ. ನೋಡ್ಬೋದು, ನಾನು ಸಿಂಪಲ್ಲಾಗೆ ಮಾಡಿದೆ. ಈ ರಥನ ನಾನು ಬೆಳಗ್ಗೆ 3 ಗಂಟೆಗೆ ಎದ್ದು ಮಾಡ್ತಾಯಿದ್ದೆ, ಪ್ರತಿನಿತ್ಯ 3 ಗಂಟೆಗೆ ಎದ್ದು ಮಾಡ್ತಾಯಿದ್ದೆ. ಏನಿಲ್ಲ, ಸುಮ್ಮನೆ ಹಾಗೆ ಮಾಡಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಮಾಡ್ತಾಯಿದ್ದೆ. ನಾನು ಸುಮಾರು ಒಂದು 10 ವರ್ಷದಿಂದ ಮಂತ್ರಾಲಯಕ್ಕೆ ಹೋಗಬೇಕು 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 ಅಂತ ಇದ್ದೆ, ಹೋಗೋದಕ್ಕೆ ಆಗಿಲ್ಲ. ತುಂಬ ಜನ ನನ್ನ ಫ್ರೀ ಕರ್ಕೊಂಡು ಹೋಗ್ತೀನಿ ಬಾ, ದರ್ಶನ ನಾನು ಮಾಡಿಸ್ಕೊಂಡು ಕರ್ಕೊಬರ್ತೀನಿ, ಏನು ನೀ ಖರ್ಚು ಮಾಡಬೇಡ ಬಾ, ನಾನು ಕರ್ಕೊಂಡು ಹೋಗ್ತೀನಿ ಅಂತ ಅಂದ್ಬಿಟ್ಟು ನನ್ನ ಫ್ರೆಂಡ್ಸ್ ಎಲ್ಲ ಹೇಳಿದ್ದಾರೆ. ನನಗೆ ಎಲ್ಲ ಯಾರು ಕರೆದ್ರೂ ಬರ್ತೀನಿ ಅನ್ನೋದು ಆ ಟೈಮ್ಗೆ ಏನಾದ್ರು ಒಂದು ಪ್ರಾಬ್ಲಮ್ ಆಗ್ತಿತ್ತು. ನಾನು ಈ ಪೂಜೆ ಮಾಡೋ ದಿನ ಅಂದ್ಕೊಂಡೆ, ಅಪ್ಪ ಏನಕ್ಕಪ್ಪ ಇಷ್ಟೊಂದು ಇದು ಮಾಡ್ತಿದ್ಯಾ, ನಿನ್ನ ದರ್ಶನ ಮಾಡೋಷ್ಟು ನಾನು ಪುಣ್ಯ ಮಾಡಿಲ್ವಾ ಅಂತ, ಪಾಪ ಏನು ಮಾಡಿದ್ದೀನಪ್ಪ ತಂದೆ ಅಂತ ಹೇಳಿ ಅಂತ ಅಂದ್ಕೊಂಡೆ. ಅದೇ ಸಂಜೆ ದಿನ ಪೂಜೆ, ಸಂಜೆ ಪೂಜೆ ಮಾಡಿದ ನಂತರ ನಮ್ಮಮ್ಮ ಫೋನ್ ಮಾಡಿದ್ರು, ಮಂತ್ರಾಲಯಕ್ಕೆ ಹೋಗೋದ ಬರ್ತೀಯಾ ಅಂತ ಹೇಳಿಬಿಟ್ಟು. ತುಂಬ ಖುಷಿ ಆಯಿತು ನನಗಂತೂ. ದೇವರು ರಾಘವೇಂದ್ರ ಸ್ವಾಮಿ ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದಾರೆ, ಎಲ್ಲರ ಮನೆ ಮನದಲ್ಲೂ ಇದ್ದಾರೆ ಅಂತ ಅಂದ್ಕೊಂಡು ನಿಜವಾಗ್ಲೂ ತುಂಬಾ ಖುಷಿಯಾಯಿತು. ನಾನು ಮಂತ್ರಾಲಯಕ್ಕೆ ಹೋಗ್ತಾಯಿದ್ದೀವಿ, ಇದೇ ಶನಿವಾರ ಹೋಗ್ತಾಯಿದ್ದೀವಿ. ತುಂಬ ಅಂದರೆ ತುಂಬ ಖುಷಿಯಾಯಿತು. ಅಪ್ಪ ತಂದೆ ಬೆಳಗ್ಗೆ ತಾನೇ ಬೈಕೋತಾ ಇದ್ದೆ, ಆಗಲೇ ದರ್ಶನ ಮಾಡೋಕ್ಕೆ ಬರು ಮಾಡ್ಕೋತಾ ಇದೆಯಪ್ಪ ಅಂತ ಹೇಳಿ ಒಂದು ತುಪ್ಪದ ದೀಪನ ಹಚ್ಚಿದೆ. ತುಂಬಾ ಖುಷಿಯಾಯಿತು. ಹಾಗೆ ಸುಮಾರು 10 ವರ್ಷದಿಂದ ಟ್ರೈ ಮಾಡಿದ್ರು ಕೂಡ ಅದು ಹಾಗೇ ಇರಲಿಲ್ಲ. ಇವಾಗ ಪುಣ್ಯ ಬಂದಿದೆ ಅಂತ ಅಂದ್ಕೋತಿದ್ದೀನಿ. ಹೀಗೆ ಪೂಜೆ ಮಾಡೋದು ಇಷ್ಟೇ ಸಿಂಪಲಾಗೆ ಮಾಡ್ತಾಯಿದ್ದೆ. ಇಲ್ಲಿ ಕಡಲೆಬೇಳೆ ಅಕ್ಕಿನ ನಾನು ದಿನ ಒಂದು ಹಿಡಿ ಇಟ್ಟು ಪೂಜೆ ಮಾಡ್ತಾಯಿದ್ದೆ. ಅದು ಲಾಸ್ಟ್ ದಿನ ನಾವು ನೈವೇದ್ಯಕ್ಕೆ ಮಾಡಿ ಪೂಜೆ ಮಾಡಬೇಕು ಅಂತ ಹೇಳಿ ನನ್ನ ಮನಸ್ಸಲ್ಲಿ ಅಂದ್ಕೊಂಡಿರೋದನ್ನು ಆಗಬೇಕು, ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿ ಮಾಡ್ತಾಯಿದ್ದೆ. ನಿಜವಾಗ್ಲೂ ಎಷ್ಟು ರಾಘವೇಂದ್ರ ಸ್ವಾಮಿ ಸತ್ಯವಾಗಿದ್ದಾರೆ ಅಂತಂದರೆ ನನಗೆ ನಿಜವಾಗ್ಲೂ ಅಷ್ಟು ಖುಷಿಯಾಗುತ್ತೆ. ಮತ್ತು ಹಸುನೂ ಅಷ್ಟೇ, ಎಲ್ಲಿ ಹೋಗೋದಪ್ಪ ಇವಾಗ ಹಸು ಕರ್ಕೊಂಡು ಬರೋದಕ್ಕೆ? ಬೆಳಗ್ಗೆ ಬೆಳಗ್ಗೆನೇ ಪೂಜೆ ಆದ ತಕ್ಷಣವೇ ಬಂದರೆ ಒಳ್ಳೆಯದು ಅಂತ ಹೇಳ್ತಾರೆ ಎಲ್ಲರೂ. ಎಲ್ಲಿ ಹುಡುಕೊಂಡು ಹೋಗೋದು? ಮತ್ತು ಇಲ್ಲಿ ಬೇರೆಯವ್ರ ಮನೆಗೆಲ್ಲ ತೊಗೊಂಡೋಗಿ ಪ್ರಸಾದನ ಹಸು ಕೊಡಿ ಅಂದರೆ ಏನಕ್ಕೆ ಮಾಡಿದ್ರಿ, ಏನು ಎತ್ತ ಅಂತ ಪ್ರತಿಯೊಂದು ಪ್ರಶ್ನೆ ಮಾಡಿ ಕೇಳ್ತಾರೆ. ಆಮೇಲೆ ನಾವು ಅನ್ನ ತಿನ್ನಿಸೋದಿಲ್ಲ, ಅದು ಇದು ಅಂತ ಏನೇನೋ ಹೇಳ್ತಾರೆ. ನಾನು ಕೇಳಿದ್ದು ಒಂದೇ ರಾಯರನ್ನ, ನನ್ನ ಹಿಂದಿನ ದಿನ ನಾನು ನಿನ್ನೆ ಕೇಳ್ಕೊಂಡಿದ್ದೆ, ಅಪ್ಪ ತಂದೆ ನಾಳೆ ಬೆಳಗ್ಗೆ ಪ್ರಸಾದನ ಮಾಡಿ ನಾನು ಹೇಗೆ ಕೊಡಬೇಕು, ಯಾರಿಗೆ ಕೊಡಬೇಕು, ಏನು ಅನ್ನೋದು ನನಗೊಂದು ಅರ್ಥ ಆಗ್ತಿಲ್ಲ ಅಪ್ಪ ತಂದೆ. ನೀನಿದ್ದೀಯಾ ಅನ್ನೋದಾದರೆ ನಿಜವಾಗ್ಲೂ ನೀನೇ ಕಣ್ಮುಂದೆ ಬರಬೇಕು ಕಣಪ್ಪ ನನಗೆ ಅಂತ ಹೇಳಿಬಿಟ್ಟು ಅಂದ್ಕೊಂಡು ನಾನು ಮಲ್ಕೊಂಡೆ. ಬೆಳಗ್ಗೆ ಎದ್ದ ತಕ್ಷಣ ಬೆಳಗ್ಗೆ 3 ಗಂಟೆ ರಾತ್ರಿಗೆ ಎದ್ಬಿಟ್ಟು ಎಲ್ಲ ಕೆಲಸ ಎಲ್ಲ ಮುಗಿಸಿ ನಾನು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು 5:30 ಒಳಗಡೆ ಮಹಾಮಂಗಳಾರತಿ ಕೂಡ ಆಯಿತು. ಪೂಜೆ ಎಲ್ಲ ಆದಮೇಲೆ ನಾನು ಪ್ರಸಾದಕ್ಕೆ ಅಲ್ಲಿಟ್ಟಿರುವಂತಹ ಬೇಳೆ ಅಕ್ಕಿ ಎಲ್ಲನೂ ತೊಗೊಂಡು, ನೈವೇದ್ಯಕ್ಕೆ ಇಟ್ಟಿದ್ದು ಎಲ್ಲನೂ ತೊಗೊಂಡು, ಕಾಯಿ ಎಲ್ಲನೂ ತೊಗೊಂಡು ಅದನ್ನು ಪ್ರಸಾದ ಮಾಡಿದೆ. ಪ್ರಸಾದ ಮಾಡಿ ಮತ್ತೆ ಅದನ್ನು ತೊಗೊಂಡು ಬಂದು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿಬಿಟ್ಟು ನೋಡಿದೆ, ಯಾರೂ ಇಲ್ಲ, ಇನ್ನೂ ಯಾರೂ ಈಚೆ ಓಡಾಡ್ತಾನೂ ಇಲ್ಲ, ಮಳೆ ಬರ್ತಾಯಿದೆ, ಏನು ಮಾಡೋದು ಅಂತ ಅಂದ್ಕೊಂಡು ನಿಜವಾಗ್ಲೂ ತುಂಬ ಬೇಜಾರಾಗ್ತಿತ್ತು. ಸಂಜೆವರೆಗೂ ಇಟ್ಕೊಂಡು ಏನು ಮಾಡೋದಪ್ಪ ಇವಾಗ, ಮಳೆ ಬೇರೆ ಬರ್ತಾಯಿದೆ, ಯಾವ ಹಸುನೂ ಇಲ್ಲ ಏನೂ ಇಲ್ಲ ಅಂತ ಹೇಳ್ಬಿಟ್ಟು, ಸರಿ ಆಯಿತು, ಒಂದು 4 ಮಕ್ಳಿಗಾದರೂ ಕೊಟ್ಟರಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಮನ್ಸಿನಲ್ಲಿ ಅಂದ್ಕೊಂಡು ಈಚೆಗೆ ಹೋದೆ. ಈಚೆಗೆ ಹೋದ ತಕ್ಷಣವೇ ನೋಡ್ತೀನಿ ಹಸು ಬರ್ತಾಯಿದೆ. ತುಂಬ ಖುಷಿ ಆಯಿತು, ರಾಯರು ಎಲ್ಲೂ ಇಲ್ಲ ಇಲ್ಲೇ ಇದ್ದಾರೆ ಅಂದ್ಬಿಟ್ಟು ಅಂತ ಅಂದ್ಕೊಂಡೆ. ಆಮೇಲೆ ನಾನು ಒಳಗಡೆ ಬಂದೆ ತೊಗೊಂಡು ಬರೋದಕ್ಕೆ ಅಂತ ಹೇಳ್ಬಿಟ್ಟು, ಒಳಗಡೆ ಪ್ರಸಾದ ತೊಗೊಂಡು ಹೋಗೋಣ ಅಂತ ಬಂದೆ. ನಿಜವಾಗ್ಲೂ ತುಂಬ ಬಿಸಿ ಇತ್ತು ಪ್ರಸಾದ, ನನಗೆ ಮುಟ್ಟೋದಕ್ಕೆ ಕೂಡ ಪ್ರಸಾದನ ಆಗ್ತಾ ಇರಲಿಲ್ಲ, ಅಷ್ಟು ಬಿಸಿ ಇತ್ತು.
ಇದೊಂದು ಮಂತ್ರ ನೀವು ಕೇಳಿಸ್ಕೊಂಡ್ರೆ ನೀವು ಅನ್ಕೊಂಡಿರುವಂತ ಎಲ್ಲ ಕೆಲಸ ಕೂಡ ಆಗುತ್ತೆ. ಮಂತ್ರ ಪ್ಲೇ ಮಾಡ್ತಿದ್ದೀನಿ, ಕರೆಕ್ಟ್ ಆಗಿ ಕೇಳಿಸ್ಕೊಳ್ಳಿ.
ॐ नमो हनुमते रुद्रावताराय सर्वशत्रुसंहारणाय सर्वरोगहराय सर्ववशीकरणाय रामदूताय स्वाहा।
ಅದೇ ಹಸು ನಮ್ಮ ಮನೆ ಹತ್ರನೇ ಬಂತು. ಬಂದ ತಕ್ಷಣ ಏನು ಮಾಡೋದು, ಒಂದು ಬಕೆಟಲ್ಲಿ ಹಾಕ್ಬಿಡೋಣ ಅಂತ ಅಂದರೆ ಬಿಸಿ ಬಿಸಿ ಇದೆ, ಅದು ತಿನ್ನೋದಕ್ಕಾಗೋದಿಲ್ಲ ಅಂತ ಹೇಳಿ ಒಂದು ದೊಡ್ಡ ತಟ್ಟೆಯಲ್ಲಿ ಹಾಕ್ಬಿಟ್ಟು ನಾನು ಹರಡ್ಬಿಟ್ಟು ನಾನು ಕೈಯಲ್ಲಿ ತಿನ್ನಿಸ್ತಾ ಇದ್ದೆ.
ಈ ಒಂದು ರೀಲ್ ನ ಸೇವ್ ಮಾಡ್ಕೊಳ್ಳಿ. ಪ್ರತಿದಿನ ಯಾವ್ದನ ಒಂದು ಸಮಯದಲ್ಲಿ ಖಂಡಿತವಾಗ್ಲೂ ಈ ಒಂದು ಮಂತ್ರನ ಕೇಳಿಸ್ಕೊಳ್ಳಿ.
ನಿಜವಾಗ್ಲೂ ನನಗೆ ತುಂಬಾ ಖುಷಿ ಆಯಿತು, ಒಂದು ಚೂರು ಕೂಡ ವೇಸ್ಟ್ ಮಾಡಲಿಲ್ಲ. ನೋಡ್ಬೋದು ಬಿಸಿ ಇದೆ, ಆದರೂ ಕೂಡ ಹಸು ತಿನ್ನಲ್ಲ, ಸ್ವಲ್ಪ ಬಿಸಿ ಇದ್ದರೂ ಕೂಡ ತಿನ್ನಲ್ಲ ಅದು. ಆದರೂ ಕೂಡ ಬಿಸಿ ಇದೆ ನೋಡಿ, ನನಗೂ ನಾನು ಬಿಸಿ ಇದೆ ಅದನ್ನ ಕೈನೇ ಎಷ್ಟು ನನಗೆ ಮುಟ್ಟೋಕ್ಕೆ ಆಗ್ತಾಯಿಲ್ಲ, ಹರಡುತ್ತಾ ಇದ್ದೀನಿ. ನಿಜವಾಗ್ಲೂ ನನಗೊಂಥರ ಖುಷಿ ಆಗ್ತಿದೆ ಒಂದು ಕಡೆ, ಬಿಸಿ ಬೇರೆ ಇದೆ ಅನ್ನೋದು ಒಂದು ಕಡೆ ಭಯ ಬೇರೆ ಆಗ್ತಿದೆ. ತಿಂತು, ಹೊಟ್ಟೆ ತುಂಬ ತಿಂತು, ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಒಂದು ಚೂರು ಕೂಡ ವೇಸ್ಟ್ ಮಾಡಿಲ್ಲ. ನೋಡ್ಬೋದು, ತಿನ್ನಿಸ್ತಾ ಇದ್ದೀನಿ ನಾನು. ನಿಜವಾಗ್ಲೂ ನನಗೆ ನಾನು ಮಾಡಿರೋ ಪುಣ್ಯನೋ ಏನೋ ಗೊತ್ತಿಲ್ಲ, ದೇವರಿದ್ದಾನೆ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಪಾಲ್ಗೂ ಕೂಡ ದೇವರಿದ್ದಾನೆ ರಾಘವೇಂದ್ರ ಸ್ವಾಮಿ ಅಂತ ಅಂದ್ಕೊಂಡಿದ್ದೀನಿ. ತುಂಬ ತುಂಬ ತುಂಬಾ ಖುಷಿ ಆಯಿತು.
ಮಳೆ ನೋಡಿ ರೋಡಲ್ಲೆಲ್ಲ ತ್ಯಾವಾಗಿದೆ. ಮಳೆ ಅವಾಗ ತಾನೇ ಸ್ವಲ್ಪ ಮಳೆ ನಿಂತಿತ್ತು. ಸದ್ಯ ದೇವರು ಇದ್ದಾನೆ ಅನ್ನೋದಕ್ಕಿದೆ ಸಾಕ್ಷಿ ಅಲ್ವಾ. ಹಸುನು ಕೂಡ ಬಂತು, ಮಳೆನೂ ನಿಂತಿದೆ. ಪ್ರಸಾದ ಕೂಡ ಕೊಟ್ಟೆ. ಆಮೇಲೆ ದೇವರು ರೆಡಿಯಾಗಿ ನಾನು ದೇವಸ್ಥಾನಕ್ಕೂ ಕೂಡ ಹೋಗಿದ್ದು ಬಂದೆ, ರಾಯರ ಮಠಕ್ಕೂ ಕೂಡ ಹೋಗಿದ್ದು ಬಂದೆ. ಅಕ್ಷತೆ ಪ್ರಸಾದ ಎಲ್ಲನೂ ತೊಗೊಂಡು ಬಂದೆ. ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ನಾನು ಮಾಡಿದ್ದು ಯಾವುದೇ ಡೇಟು ಕೂಡ ಇತ್ತು, ಡೇಟು ಕೂಡ ನಾನು ಆಗಿಲ್ಲ. ಡೇಟು ಕೂಡ ನಾನು ಅನ್ಕೋತಾ ಇದ್ದೆ, ಅಳ್ ಮನಸ್ಸಿಂದ ಮಾಡ್ತಾಯಿದ್ದೆ. ಅಪ್ಪ ತಂದೆ ನೀನು ಇದೆಯಾ ಅನ್ನೋದಾದರೆ ಹಬ್ಬ ಎಲ್ಲ ಮುಗಿದ್ಮೇಲೆ ಆಗಲಿ ಅಂತ ಅನ್ಕೋತಾ ಇದ್ದೆ. ನಾನು ಡೇಟ್ ಇದೆ ಅನ್ನೋದೇ ಮರ್ತೇ ಹೋಗ್ಬಿಟ್ಟಿದೆ ನನಗೆ. ನಾನು ಹಾಗೆ ಶುರು ಮಾಡಿಬಿಟ್ಟಿದ್ದು. ಜಸ್ಟ್ ಇವಾಗ ಆಗಿದ್ದೀನಿ ಅನ್ನೋ ರೀತಿಲಿ ನನ್ನ ಮನಸ್ಸು ಅನ್ನಿಸ್ತಿತ್ತು, ಏನೋ ಗೊತ್ತಿಲ್ಲ. ಇಷ್ಟು ನಾನು ಮಾಡಬೇಕು ಅಂತ ಹೇಳ್ಬಿಟ್ಟು ನಂದು ಗುರುವಾರ ಎದ್ದು ಮಾಡಿದ್ದು. ಏನು ಪ್ರಿಪೇರ್ ಕೂಡ ಮಾಡ್ಕೊಂಡಿರಲಿಲ್ಲ ನಾನು. ಹೀಗೆ ಮಾಡ್ತೀನಿ ಹಾಗೆ ಮಾಡ್ತೀನಿ ಅಂತ ಏನೂ ಅಂದ್ಕೊಂಡಿರಲಿಲ್ಲ. ಮನಸ್ಸಿಗೆ ಬತ್ತು, ಏನಕ್ಕೋ ಬಂತು ಮನಸ್ಸಿಗೆ, ಸರಿ ಮಾಡೋಣ, ಮನಸ್ಸಿಗೆ ಬಂದಮೇಲೆ ಮಾಡಬೇಕು ಅಂತ ಹೇಳಿಬಿಟ್ಟು ನಾನು ಮಾಡಿದ್ದಷ್ಟೇ. ಪ್ರತಿನಿತ್ಯ ಕೂಡ ನಾನು ಹೂ ಕಟ್ಟೋದಕ್ಕೆ ಅಂತ ಬೆಳಗ್ಗೆ ಬೇಗ ಎದ್ದೇಳ್ತೀನಿ. ಸ್ವಲ್ಪ ಇನ್ನೊಂದು 1 ಅವರ್ ಬೇಗ ಎದ್ದರೆ ಏನೂ ಆಗೋದಿಲ್ಲ ಅಂತ ಹೇಳಿ 3 ಗಂಟೆಗೆ ಎದ್ದು ನಾನು ಪ್ರತಿನಿತ್ಯ ಇದೇ ರೀತಿಯೇ ಪೂಜೆ ಮಾಡ್ಕೊಂಡು ಬರ್ತಾಯಿದ್ದೆ. ನೋಡಿ, ಫಸ್ಟು ದಿನವೂ ಬಂದಿತ್ತು ಹಸು, ಲಾಸ್ಟ್ ದಿನವೂ ಬಂದಿದೆ. ನಿಜವಾಗ್ಲೂ ತುಂಬ ಖುಷಿ ಆಗ್ತಿದೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ನೋಡಿ, ಒಂದು ಚೂರು ಕೂಡ ವೇಸ್ಟ್ ಮಾಡಿಲ್ಲ, ತುಂಬಾ ಖುಷಿ ಆಯಿತು. ಕೆಳಗಡೆ ಕೂಡ ಒಂದು ಚೂರು ಕೂಡ ಚೆಲ್ಲಿಲ್ಲ ನಿಜವಾಗ್ಲೂ. ನಾನು ಅನ್ಕೋತಾ ಇದ್ದೆ, ಬಿಸಿ ಇದೆ, ವೇಸ್ಟ್ ಆಗಿಬಿಡುತ್ತೆ, ಬಿಟ್ಬಿಟ್ಟು ಹೊರ್ಟೋಗ್ಬಿಡುತ್ತೆ ಅಂತ ಅಂದ್ಕೊಂಡೆ. ಬಿಡಲಿಲ್ಲ, ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ರಾಯರ್ ಖಂಡಿತ ಪೂಜೆ ಮುಗಿಯೋದ್ರಲ್ಲಿ ನಮ್ಮ ಮನೆಗೆ ಬರ್ತಾರೆ ಅಂತ ಅಂದ್ಕೊಂಡಿದ್ದೆ, ಬಂದುಬಿಟ್ರು ಅನ್ನೋದಷ್ಟು ಖುಷಿ ಆಯಿತು ನನಗೆ.